ಅನೀಶ್ ಅವ್ರು ಹೇಳ್ದಾಗೆ ಯಾವುದೇ ಕಲಾವಿದ ಒಂಚೂರು ಎಲ್ಲೋ ಪೇಶೆನ್ಸ್ ಇಂದ ಕಾದು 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 ಒಂಚೂರು ರೆಸ್ಟ್ಲೆಸ್ ಆದಾಗ ನಿಮ್ಮ ಜರ್ನಿ ಒಂದ್ಸಲ ನೆನ್ಪು ಮಾಡ್ಕೊಂಡ್ರೆ ಸಾಕು ಸರ್ ಆ ಇನ್ಸ್ಪಿರೇಷನ್ ಅಲ್ಲೇ ಸಿಕ್ಕಿಬಿಡತ್ತೆ ಏನ್ ಹೇಳ್ತೀರ ಐ ಸಿಲ್ಮ ಟೀಮ್ಗೆ ಫಸ್ಟ್ ಆಫ್ ಆಲ್ ಅನೀಶ್ ಅವ್ರಿಗೆ ಆ ವ ಶೋ ಆಲ್ ದ ವರಿ ಬಸ್ಟ್ ಅಮೀಶ್ ಅಪ್ಸ್ ಆಲ್ ಆಬ್ ಲೈಟ್ ಸೋ ನೀನು ಒಳ್ಳೇದಾಗಲಿ ಆರಾಮ್ ಅರವಿಂದ ಸ್ವಾಮಿ ನನಗೆ ಟೈಟ್ಲ್ ತುಂಬಾ ಇಷ್ಟ ಆಯ್ತು ಅಭಿ ಆಕ್ಚುಲಿ ನಿಮ್ ಟೀಮ್ ಅಲ್ಲಿರೋ ಒಬ್ರಿಗೊಬ್ರಿಗೆ ಪ್ರೀತಿ ಕೊಡ್ತಾ ಇದೀರಲ್ಲ ಇಂಟ್ರೆಸ್ಟ್ ಇದೆ ನಮ್ ಹೀರೋ ಬೆಳಿಬೇಕಂತ ನೀವು ಹೀರೋ ಸಪೋರ್ಟ್ ಮಾಡಿ ನಮ್ಮ ಪ್ರೊಡ್ಯೂಸರ್ ಒಳ್ಳೇದಾಗ್ಲಿ ಅಂತ ಹೀರೋ ಮಾತಾಡ್ತಾ ಇದಾರೆ ನನಗೆ ಆ ಫೀಲಿಂಗ್ ತುಂಬಾ ಇಷ್ಟ ಆಯ್ತು ಬಹಳ ಒಳ್ಳೇದು ಆಮೇಲೆ ಸುಖ ಇರೋ ಕಡೆನೆ ನೋವು ಬರೋದು ಸಕ್ಸಸ್ ಆದ್ಮೇಲೆ ಫೇಲ್ಯೂರೇ ಬರೋದು ಫೇಲ್ಯೂರ್ ಆದ್ಮೇಲೆ ಮತ್ತೆ ಸಕ್ಸಸ್ ಬರೋದು ಸೊ ಈ ನಿಜಾಂಶನ ತಿಳ್ಕೋಬೇಕು ಮಧ್ಯದಲ್ಲಿ ಈ ಜರ್ನಿ ಅನ್ನೋ ಜಾಗದಲ್ಲಿ ತಾಳ್ಮೆ ಇರಬೇಕು ನನಗೆ ಬಹುಶಃ ನನ್ನ ಅದೃಷ್ಟನೋ ನಾನು ಅದೃಷ್ಟ ಮಾಡಿಲ್ಲ ಅಂತ ತುಂಬಾ ಕಡೆ ಹೇಳಿದೀನಿ ಬಹುಶಃ ನಮ್ಮ ಹಾರ್ಡ್ ವರ್ಕ್ ನನ್ನ ನಾನ್ ಬರ್ತಿರೋ ನಮ್ಮ ನಿರ್ದೇಶಕರು ನಮ್ಮ ಸೂರ್ಯವ್ರು ಇಲ್ಲೇ ಇದಾರೆ ಬಗೀರ ಯಾವ ಲಕ್ಕಿಂದ ಅಲ್ಲ ಬಗೀರ ಆಗಿದ್ದು ಬಗೀರ ಆಗಿದ್ದು ಒಂದು ಹಾರ್ಡ್ ವರ್ಕ್ ಇಂದ ಒಬ್ಬರ ಶ್ರಮದಿಂದ ಅವರು ಪಟ್ಟಂತ ಅವ್ರಿಟ್ಟಂತ ಒಂದು ಇಂಟ್ರೆಸ್ಟ್ ಜೊತೆಗೆ ಪಟ್ಟಂಥ ಶ್ರಮದಿಂದ ನಮಗೆ ಸಕ್ಸಸ್ ಸಿಕ್ತು ಆದ್ರೆ ಸಕ್ಸಸ್ ಕೊಡೋದು ಇಲ್ಲಿರೋರು ಯಾರು ಅಲ್ಲ ಅನ್ಯ ಅಭಿಮಾನಿಗಳು ಮಾತ್ರ ಇಲ್ಲಿರೋರೆಲ್ಲ ನಾವು ತಲುಪಿಸ್ತೀವಿ ಅಷ್ಟ ನಮ್ಮ ಅಭಿಮಾನಿ ದೇವರುಗಳನ್ನ ತಲುಪಿಸ್ಬೋದು ಜೊತೆಗೆ ನಿಂತ್ಕೊಂಡು ನೋಡ್ಬೇಕಾಗಿರೋದು ನಮ್ಮ ಅಭಿಮಾನಿಗಳು ಸೊ ಹಾಗಾಗಿ ಕರ್ಕೊಂಡು ಹೋಗೋರು ನಮ್ಮ ಮಾಧ್ಯಮದವರು ಡಿಜಿಟಲ್ ಟ್ರೋಲ್ಸ್ ಅವರು ಇವರೆಲ್ಲ ಸಪೋರ್ಟ್ ಮಾಡ್ತಾರೆ ಸೊ ಹಾಗಾಗಿ ನಿಮಗ್ ನಾನು ಐ ವಿಶ್ ಯು ಹೋಲ್ ಆರ್ಟೆಡ್ಲಿ ಆಲ್ ದ ವೆರಿ ಬೆಸ್ಟ್ ವರಿ ಯು ದ ನಿಮ್ಗೆ ಒಳ್ಳೆದಾಗೆ ಆಗುತ್ತೆ ಜಸ್ಟ್ ವೇಟ್ ಫಾರ್ ದ ರೈಟ್ ಟೈಮ್ ಮಿಲನ್ ಐ ಆಮ್ ಸೋ ಪ್ರೌಡ್ ಆಫ್ ಯು ಮೇಡಮ್ ನನಗೆ ಬಹಳ ಖುಷಿ ಆಯಿತು ಈ ಒಂದು ಟೈಮಲ್ಲೂ ನೀವು ಪ್ರಮೋಷನ್ ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದೀರಾ ಅಂತ ಐ ವೆರಿ ಪ್ರೌಡ್ ಆಫ್ ಯು ಐ ಐಕ್ ಬಹುಶಃ ಎಲ್ಲ ಆರ್ಟಿಸ್ಟ ಈ ಒಂದು ವಿಚಾರದಲ್ಲಿ ಸ್ವಲ್ಪ ಕಾಳಜಿ ವಹಿಸಿ ಸಿನಿಮಾ ಮಾಡೋದಷ್ಟೇ ಅಲ್ಲ ಮುಖ್ಯ ಸಿನಿಮಾ ರಿಲೀಸ್ ಟೈಮಲ್ಲೂ ಎಲ್ಲರ ಜೊತೆ ನಿರ್ಮಾಪಕ ಜೊತೆ ನಿಂತುಕೊಂಡು ಪ್ರಮೋಟ್ ಮಾಡೋದ್ರಲ್ಲಿ ಸ್ವಲ್ಪ ಸಪೋರ್ಟಿವ್ ಆಗಿದ್ರೆ ಇನ್ನು ಇನ್ನು ಒಳ್ಳೇದು ಅಂತ ಅನ್ಕೋತೀನಿ ಒಳ್ಳೆದಾಗ್ಲಿ ಗಾಡ್ ಬ್ಲಸ್ ಯು ಅಂಡ್ ಇಲ್ಲ ಒಳ್ಳೆ ಕಲಾವಿದ್ರಿಗೆ ಗುರುವೈ ನಿಮ್ ಯೂಟ್ಯೂಬ್ ಚಾನಲ್ ಬಗ್ಗೆ ತುಂಬಾ ಕೇಳ್ದೆ ಒಳ್ಳೆದಾಗ್ಲಿ ನಾವು ಚೆಕ್ ಮಾಡ್ತೀವಿ ಇವತ್ತು ಸರಿಯಾಗಿ ನೋಡ್ತೀವಿ ಒಳ್ಳೆದಾಗ್ಲಿ ಕೂತ್ಕೊಳ್ಳಿ ಅಂಡ್ ಆಲ್ ದ ವೆರಿ ಬೆಸ್ಟ್ ಈ ಕ್ಯಾಮ್ರಾಗಳ ಮೂಲಕ ಪ್ರತಿಯೊಬ್ಬ ಕನ್ನಡಿಗರಿಗೂ ಸಿನಿಮಾ ಪ್ರೇಕ್ಷಕರಿಗೂ ನಾನು ಹೇಳೋದೇನು ಅಂದ್ರೆ ನಮ್ಮ ಡೈರೆಕ್ಟರ್ ಸೂರ್ಯ ಅವರು ಹೇಳಿದಾಗ ಯಾವ ರಿವ್ಯೂಸ್ ನೋಡಬೇಡಿ ನಿಮ್ಮ ಮನಸ್ಸಿನಿಂದ ಒಳ್ಳೆ ಕನ್ನಡ ಸಿನಿಮಾ ಅನ್ಕೊಂಡು ನೋಡಿ ಯಾಕಂದ್ರೆ ಇವತ್ತು ಒಳ್ಳೆ ಗಂಡ ಹೆಂಡತಿ ಮಕ್ಕಳು ನೋಡುವಂತ ಸಿನಿಮಾಗಳು ಬಹಳ ಕಮ್ಮಿ ಬಹಳಷ್ಟು ಸುಲಭ ಬರಕ್ ಆಗಲ್ಲ ಮೂಡಕ್ಕೂ ಆಗಲ್ಲ ಬಟ್ ಇದು ನಡೆದಿದೆ ಅನ್ಸ್ತಾ ಇದೆ ತುಂಬಾ ಚೆನ್ನಾಗಿತ್ತು ಟ್ರೈಲರ್ ಯು ಲುಕ್ ಸೂಪರ್ ಸಖದ ಹಣ ಸಿನಿಮಾ ಕಾಣಿಸ್ತೀರಾ ಒಂದು ನಾನು ಮುಂಚೆನೂ ಹೇಳಿದೀನಿ ಇವತ್ತಿಗೂ ಹೇಳ್ತೀನಿ ನನಗೆ ನಿಮ್ಮ ಡ್ಯಾನ್ಸ್ ತುಂಬಾ ಇಷ್ಟ ನಿಮ್ಮ ಒಂದು ಆಟಿಟ್ಯೂಡ್ ತುಂಬಾ ಇಷ್ಟ ಆನ್ ಸ್ಕ್ರೀನು ಎಲ್ಲೋ ಭಗವಂತ ಸರ್ರೇ ಬರೀತಾನೆ ಕಾಯ್ಬೇಕಷ್ಟೇ ಈಗ ಬರ್ದಿರ್ತಾನೆ ಈಗ ಬರ್ದು ಬಿಟ್ಟಿದ್ದಾನೆ ಆಲ್ರೆಡಿ ನಿಮಗೆ ಒಳ್ಳೇದಾಗುತ್ತೆ ಚೆನ್ನಾಗಿ ದುಡ್ಡು ಎಳಿಸ್ಲಿ ನಮಗೂ ಒಂದು ಸಿನಿಮಾ ರೆಡಿ ಮಾಡ್ಕೊಳ್ಳಿ ನೋಡೋಣ ಅಂಡ್ ನಿಮಗೆಲ್ರಿಗೂ ಒಳ್ಳೇದಾಗ್ಲಿ ಅಂಡ್ ಡೈರೆಕ್ಟರ್ ಸರ್ ಮದುವೆ ಆಗ್ತಿದಾರೆ ಅಂತ ಕೇಳಿದೆ ಬಹಳ ಖುಷಿ ಆಗ್ತಾ ಇದೆ ನನಗೆ ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ತುಂಬಾ ಖುಷಿ ಆಗ್ತದೆ ನಿಮಗೆ ಸಿನಿಮಾ ಟೆನ್ಷನ್ ಕೊಡಲ್ಲ ಸಕ್ಸಸ್ಫುಲ್ ಆಗಿರುತ್ತೆ ಮದ್ವೆ ಆದ್ಮೇಲೆ ಅಸ್ಲಿ ಕ್ವಶನ್ ಮಾರ್ಕ್ ಲೈಫ್ ಸ್ಟಾರ್ಟ್ ಆಗುತ್ತೆ ಆ ಟೆನ್ಷನ್ ಹೆಂಗ್ ನೋಡ್ಕೊಳ್ಳಿ ಯೋಚನೆ ಮಾಡಿ ಸಿನಿಮಾ ಬಿಟ್ಬಿಡಿ ಅಭಿಮಾನಿಗಳು ನೋಡ್ಕೋತಾರೆ ಪ್ರೇಕ್ಷಕರು ನೋಡ್ಕೋತಾರೆ ನಿಮ್ಗೆ ಸಕ್ಸಸ್ ಸಿಗ್ಲಿ ಆರಾಮ್ ಆಮ್ ಅರವಿಂದ್ ಸ್ವಾಮಿ ಆಲ್ ದ ವೆರಿ ಬೆಸ್ಟ್ ಐ ಗಸ್ಟ್ Just the best always. Good luck to you. Thank you so much.